ಎಲ್ಲರಿಗೂ ನವರಾತ್ರಿ ಸೀರೀಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕನ್ನಡತಿ ಗೌತಮಿ. ಇವತ್ತು ನವರಾತ್ರಿಯ ಆರನೇ ದಿನ ಎಂದರೆ ಮಾತೆ ಕಾತ್ಯಾಯನಿಗೆ ಸಮರ್ಪಿತವಾಗಿದೆ. ಹಾಗೆ ಇವತ್ತಿನ ಬಣ್ಣ ಬೂದು ಬಣ್ಣ. ಬೂದು ಬಣ್ಣ ಎಂದರೆ ಸಮತೋಲನ, ಬುದ್ಧಿವಂತಿಕೆ ಹಾಗೂ ನಾಶದ ಸಂಕೇತವಾಗಿದೆ. ಕಾತ್ಯಾಯನಿ ದೇವಿಯ ಒಂದು ಸಣ್ಣ ಕತೆ ಕೇಳೋಣ. ಕಾತ್ಯ ಮಹರ್ಷಿಗೆ ಮಕ್ಕಳಿರೋದಿಲ್ಲ. ಹಾಗಾಗಿ ಅವನು ದುರ್ಗಾದೇವಿಯ ಮೊರೆ ಹೋಗುತ್ತಾನೆ. ದುರ್ಗಾದೇವಿ ಅವಳೇ ಕಾತ್ಯಾಯಿನಿ ಸ್ವರೂಪದಲ್ಲಿ ಮಗಳಾಗಿ ಜನಿಸುತ್ತೇನೆ ಅಂತ ಹೇಳ್ತಾಳೆ. ಇದೇ ಸಮಯದಲ್ಲಿ ಭೂಲೋಕದಲ್ಲಿ ಮಹಿಷಾಸುರನ ಅಟ್ಟಹಾಸ ಮಿತಿಮೀರಿ ಹೋಗಿರುತ್ತೆ. ಹಾಗಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರ, ಇಂದ್ರ ಇತ್ಯಾದಿ ದೇವತೆಗಳ ಆಶೀರ್ವಾದದಲ್ಲಿ ದುರ್ಗಾದೇವಿ ಕಾತ್ಯಾಯಿನಿಯಾಗಿ ಜನಿಸುತ್ತಾಳೆ. ಹಾಗೆಯೇ ಅವಳು ಮಹಿಷಾಸುರನ ವಧೆ ಮಾಡುತ್ತಾಳೆ. ಹೀಗಾಗಿ ಕಾತ್ಯ ಮಹರ್ಷಿಗೆ ಮಗಳಾಗಿ ಜನಿಸಿದವಳನ್ನು ಕಾತ್ಯಾಯಿನಿ ಎಂದು ಕರೆಯುತ್ತಾರೆ. ಹಾಗೆಯೇ ಮದುವೆಯಾಗದ ಹೆಣ್ಣು ಮಕ್ಕಳು ಕಾತ್ಯಾಯಿನಿ ವ್ರತವನ್ನು ಮಾಡಿದ್ದೇ ಆಗಲ್ಲಿ ಸಮತೋಲನ, ಸಾಮರಸ್ಯ ಹಾಗೂ ಸಂತೋಷದ ವಿವಾಹವು ದೊರಕುತ್ತದೆ. ಹೀಗೆ ಕಾತ್ಯಾಯಿನಿ ಕತೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಮಾತೆ ಕಾತ್ಯಾಯಿನಿ ದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಎಂದು ಭಾವಿಸುತ್ತೇನೆ. Thank you for watching.